VIMARSHAAVANI ಸುದ್ದಿ. ಕೋಲಾರದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಭವ್ಯ ಸಮಾರಂಭ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಜರುಗಿತು. ಜಿಲ್ಲಾ ಉಸ್ತುವಾರಿ ಸಚಿವರು ರಾಷ್ಟ್ರಧ್ವಜವನ್ನು ಭಾವಪೂರ್ಣವಾಗಿ ಆಚರಿಸಿ ಗೌರವ ವಂದನೆ ಸ್ವೀಕರಿಸಿದರು. ಕಾರ್ಯಕ್ರಮದ ಅಂಗವಾಗಿ ಪೊಲೀಸ್ ಪಡೆಗಳು, ಎನ್ಸಿಸಿ ಘಟಕಗಳು ಹಾಗೂ ವಿದ್ಯಾರ್ಥಿಗಳಿಂದ ಶಿಸ್ತಿನ ಪಥಸಂಚಲನ ಪ್ರದರ್ಶನ ನಡೆಯಿತು. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ದೇಶಭಕ್ತಿಯ ಕುರಿತು ಭಾಷಣಗಳ ಮೂಲಕ ಗೌರವ ಸಲ್ಲಿಸಲಾಯಿತು. ಸ್ಥಳೀಯ ಗಣ್ಯರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಸಾವಿರಾರು ನಾಗರಿಕರು ಉಪಸ್ಥಿತರಿದ್ದು ದೇಶಭಕ್ತಿಯ ಜ್ವಾಲೆಯನ್ನು ಮತ್ತಷ್ಟು ಪ್ರಜ್ವಲಿಸಿದರು.
ಸೈಡ್ ಬನ್ನಿ ಪ್ಲೀಸ್, ಟ್ರ್ಯಾಕಿನ ಆಚೆ ಬಂದ್ಬಿಡಿ ಪ್ಲೀಸ್.
ಮಾನ್ಯರೇ, ಕವಾಯತಿನಲ್ಲಿ 25 ತುಕಡಿಗಳು ಹಾಜರಿದ್ದು ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಿದ್ಧವಾಗಿದೆ.
ಸಚಿವರು ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಯನ್ನ ಮಾಡಲಿದ್ದಾರೆ. ಅವರನ್ನ ಕರೆದುಕೊಂಡು ಹೋಗಲಿಕ್ಕೆ ಸಿದ್ಧರಾಗಿದ್ದಾರೆ. ಮುಖ್ಯ ಅತಿಥಿಗಳ ತೆರೆದ ಜೀಪಿನ ನುರಿತ ಚಾಲಕರು Shri S Rajendra, ARSI, DR Kolar. ಆತ್ಮೀಯರೇ, 79ನೇ ಭಾರತದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಡೆಯುತ್ತಿರುವ ಈ ಒಂದು ಜಿಲ್ಲಾ ಮಟ್ಟದ ಪರೇಡ್ ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆ ಸಲಹೆ ಮೇರೆಗೆ ಮಾನ್ಯ ಈಗ ನಂತರ ಕಾಣ್ತಾ ಇದ್ದೇವೆ ನಾಗರಿಕ ಪೊಲೀಸ್ ತಂಡ ಕೋಲಾರ, ಹಾಗೆ ಹಿಂಭಾಗದಲ್ಲಿ ಎಐ ಶಾಲಾ ಮುಂಭಾಗದ ನಾಲ್ಕನೇ ತಂಡವಾಗಿ ಪುರುಷರ ಗೃಹ ರಕ್ಷಕ ದಳ, ಹಿಂಭಾಗದ ಈಗ ನಾವು ಕಾಣ್ತಾ ಇದ್ದೇವೆ ಜಿಲ್ಲಾ ಪ್ರವಾಸೋದ್ಯಮ ತಂಡ, ಪ್ರವಾಸೋದ್ಯಮ ಇಲಾಖೆಯ ಜಿಲ್ಲಾ ಪ್ರವಾಸೋದ್ಯಮ ತಂಡವನ್ನ ಹಿಂಭಾಗದಲ್ಲಿ ಮೊದಲ ತಂಡವನ್ನ ಕಾಣ್ತಾ ನಂತರ ನಾವು ಕಾಣ್ತಾ ಇದ್ದೇವೆ ನಾಗರಿಕ ಪೊಲೀಸ್ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ PSI Arun Gowda Patil. ಇದ್ದೇವೆ ಕುಮಾರಿ ಭಾರತಿ PSI ಮುಂದಾಳತ್ವದಲ್ಲಿ. ಪುರುಷರ ಗೃಹ ರಕ್ಷಕ ದಳವನ್ನು ಮುನ್ನಡೆಸ್ತಾ ಇದ್ದಾನೆ ಗೋವಿಂದರಾಜು ಎನ್.
ಮಹಿಳಾ ಗೃಹರಕ್ಷಕ ದಳವನ್ನು ಮುನ್ನಡೆಸ್ತಾ ಇದ್ದಾರೆ ಪೂಜಾ ಲಕ್ಷ್ಮಿ ಪಿ. ಪ್ರವಾಸೋದ್ಯಮ ಇಲಾಖೆಯ ಜಿಲ್ಲಾ ಪ್ರವಾಸಿ ಮಿತ್ರ ತಂಡ ನಾಗೇಶ್ ಎಂಬ ಮುಂದಾಳತ್ವದಲ್ಲಿ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎನ್ಸಿಸಿ ಬಾಲಕರ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರ್ ಕಾರ್ತಿಕೇಯನ್. ನಂತರ ಕಾಣ್ತಾ ಇದ್ದೇವೆ ಶ್ರೀ ಆರ್ ವಿ ಶಾಲೆ ಎನ್ಸಿಸಿ ತಂಡ ಎಂಎಸ್ ದಿಲೀಪ್ ಮುಂದಾಳತ್ವದಲ್ಲಿ. ಅವರ ಹಿಂಬಾಲಿಸ್ಕೊಂಡು ಬರ್ತಾ ಇದೆ ಸುಭಾಷ್ ಪ್ರೌಢಶಾಲಾ ಭಾರತ್ ಸ್ಕೌಟ್ಸ್ ತಂಡ ಧನುಷ್ ಗೌಡ ಎಸ್ ಮುಂದಾಳದಲ್ಲಿ. ಎಎಸ್ ಭಾರತ್ ಸೇವಾದಳ ಕುಮಾರಿ ಜೀವಿತ ಮುಂದಾಳತ್ವದಲ್ಲಿ ಈಗ ಸುಭಾಷ್ ಪ್ರೌಢಶಾಲೆ. ನಂತರ ಸುಭಾಷ್ ಪ್ರೌಢಶಾಲಾ ಭಾರತ್ ಗೈಡ್ಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ವಂದನಾ ಕೆ. ಬಿಎಂಎಸ್ ಶಾಲಾ ಬಾಲಕಿಯರ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ಬಿಂದುಶ್ರೀ ಎಂ. ಆಕ್ಸ್ಫರ್ಡ್ ಶಾಲಾ ಬುಲ್ಬುಲ್ಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ಶಮಾಮ ಅಫ್ಸರಿ. ಎಎ ಶಾಲಾ ಭಾರತ್ ಸ್ಕೌಟ್ಸ್ ತಂಡ ಮುನ್ನಡೆಸ್ತಾ ಕುಮಾರ್ ಲಿಖಿತ್.